ಮಾಗಡಿ ಪಟ್ಟಣದ ಜೆಡಿಎಸ್ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕ ಎ ಮಂಜುನವರು ಸಂಸದ ಡಿಕೆ ಸುರೇಶ್ ಅವರ ಹನ್ನೊಂದು ವರ್ಷದ ಅವಧಿಯಲ್ಲಿ ಅಭಿವೃದ್ಧಿ ಶೂನ್ಯ ಎಂದು ಆರೋಪ ಮಾಡಿದ್ದಾರೆ. ಹಾಗೇನಾದರೂ ಅಭಿವೃದ್ಧಿ ಮಾಡಿದರೆ ಕುಡಿಯುವ ನೀರಿನ ಶುದ್ಧ ಘಟಕಗಳ ನಿರ್ಮಾಣ ಮಾತ್ರ ಈಗ ಅವು ಕೆಟ್ಟು ಹೋಗಿವೆ. ಅಭಿವೃದ್ಧಿ ಕೆಲಸವನ್ನು ಮಾಡಿದರೆ ಕುಕ್ಕರ್, ಸೀರೆ ಹಂಚಿ ಮತ ಕೇಳುವ ಸಂದರ್ಭ ಬರುತ್ತಿರಲಿಲ್ಲ ಎಂದು ಗಂಭೀರ ಆರೋಪ ಮಾಡಿದ್ದಾರೆ.
ಒಂದ್ ವರ್ಷದಿಂದ ನಿಮ್ ಸರ್ಕಾರ ಬಂದದ್ದು ಏನಾದ್ರೂ ಮಾಡಿದಿರೇನ್ರಿ? ಬಾಲಕೃಷ್ಣ ಅದೆಷ್ಟೋ ದಿನದಲ್ಲಿ, ಸ್ವಲ್ಪ ದಿನದಲ್ಲಿ ಎಲ್ಲ ಕೊಡ್ತೀನಿ, ಇವಾಗ ಕೊಡಪ್ಪ. ಎಲೆಕ್ಷನ್ ಅಲ್ಲಿ ಏನೇನ್ ತಂದಿದ್ದಿ, ಎಷ್ಟೆಷ್ಟು ವಿಶೇಷ ಅನುದಾನ ತಂದಿದ್ಯಾ, ಯಾರ ಮುಖ್ಯಮಂತ್ರಿಗಳು ನೀನು ಕೊಟ್ಟವ್ರೆ, ಎಷ್ಟು ಕೊಟ್ಟವ್ರೆ, ಒಂದ್ ಕೋಟಿ ಕೊಟ್ಟವ್ರ, ಹತ್ತು ಕೋಟಿ ಕೊಟ್ಟವ್ರ, ನೂರು ಕೋಟಿ ಕೊಟ್ಟವ್ರ, ಸಾವಿರ ಕೋಟಿ ಕೊಟ್ಟವ್ರ, ಹೇಳಪ್ಪ ಜನಕ್ಕೆ. ಒಂದು ಬಿಡುಗಾಸಿಲ್ದೇನೆ ನೀನು ಏನೋ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ತೀಯಲ್ಲ, ಅದಕ್ಕೆ ಜನ ತೀರ್ಮಾನ ಮಾಡವ್ರೆ. ಇವ್ರು ಬರೇ ಸುಳ್ಳು ಹೇಳ್ತಾರೆ, ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, ನಾವು ಅದು ಕೊಟ್ಟಿದ್ದೀವಿ, ಇದು ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳ್ಕೊಂಡು ನಿಮ್ ಯೋಗ್ಯತೆಗೆ ಕುಕ್ಕರ್ ಹಂಚ್ಕೊಂಡು, ಸೀರೆ ಹಂಚ್ಕೊಂಡು ನೀವ್ ಕೆಲಸ ಮಾಡಿದ್ರೆ ಯಾಕ್ರಿ ಮಾಡ್ಬೇಕಾಗಿತ್ತು? ಕೆಲಸ ಮಾಡಿದ್ರೆ ದುಡ್ಡು ಐತೆ ಅಂತ ಹೇಳ್ಬಿಟ್ಟು ಎಲ್ಲಾ ನಮ್ ಕಾರ್ಯಕರ್ತರುಗಳು ಕೌನ್ಸಿಲರ್ ಫೋನ್ ಮಾಡೋದು, ಐದು ಲಕ್ಷ ಕೊಡ್ತೀನಿ ಬಾ, ಐವತ್ತು ಲಕ್ಷ ಕೆಲಸ ಕೊಡ್ತೀನಿ ಬಾ, ಇದಾ ನಿಮ್ದು? ನಿಮ್ಗೆ ಬೇದಿ ಶುರು ಆಗಿದ್ದಕ್ಕೆ ಇವೆಲ್ಲ ಮಾಡ್ತಾ ಇದ್ದೀರಿ. ನಾನು ಇದನ್ನ ಏನ್ ಕೇಳ್ತಾ ಇದ್ದೀನಿ ಅಂದ್ರೆ, ಏನ್ ಸಿಕ್ತು ಮೈಕು ಅಂತ ಏನು ಉದ್ದುದ್ದ ಭಾಷಣ, ಹ ಹೃದಯ ಬೇರೆ ಬೇರೆ ಒಂದ್ ಕಡೆ ಆದಂತೆ, ಕಿಡ್ನಿ ಒಂದ್ ಕಡೆ ಅಂತ, ಕಣ್ಣು ಒಂದ್ ಕಡೆ ಆದಂತೆ ಕುಮಾರಣ್ಣನ್ಗೆ. ನಿನ್ಗೇನಿತ್ತು ಕುಮಾರಣ್ಣನ ಜೊತೆ ಇದ್ದಾಗ ಗೊತ್ತಾಗ್ಬೇಕಲ್ಲ. ಎಲ್ಲ ನೀವು ಅವ್ರ ಜೊತೆಲಿದ್ದವ್ರು, ಕುಮಾರಣ್ಣನ್ ಕಿಡ್ನಿ ಕಿತ್ಕೊಂಡವ್ರು ನೀವು, ಕಣ್ ಕಿತ್ಕೊಂಡವ್ರು ನೀವು, ಹೃದಯ ಕಿತ್ಕೊಂಡವ್ರು ನೀವು, ನೀವೇನೆ. ನಿಮ್ ಪಟಾಲ ಇತ್ತಲ್ಲ ಅವ್ರ ಜೊತೆಲಿ. ಇವಾಗ ಕುಮಾರಣ್ಣನ್ ಗೊತ್ತಾಗಿದೆ, ಇವ್ರು ದುಷ್ಟರು ದೂರ ಮಡಗಿದ್ಮೇಲೆ ಗೊತ್ತಾಗಿದೆ. ಇನ್ನೂ ಹಲವಾರು ಚರ್ಚೆಗಳಿವೆ. ಗುರುವಾರದಿಂದ ಪ್ರವಾಸ ಮಾಡ್ತಾ ಇದ್ದೀನಿ ಪಂಚಾಯತಿವಾರು, ನಾವು ಬಿಜೆಪಿ ಸ್ನೇಹಿತರೆಲ್ಲ ಸೇರಿ ಜನಕ್ಕೆ ತಿಳಿಸ್ತೀನಿ ಇವೆಲ್ಲ, ಇವ್ರೇನೇನು ಅವಾಂತರಗಳು, ಇವ್ರೇನೇನು ನಡವಳಿಕೆಗಳು, ಇವ್ರು ಯಾಕೆ ನಮ್ಮ ಬಗ್ಗೆ, ನಮ್ಮ ಕ್ಷೇತ್ರದ ಬಗ್ಗೆ ಕಾಳಜಿ ಇಲ್ಲ, ಮತ್ತೆ ಯಾಕೆ ಎಂ ಪಿ ಅವ್ರಿಗೆ ಕೇಳ್ತಾ ಇದ್ದಾರೆ. ಬಾಲಕೃಷ್ಣ ಭಾಷಣ ಮಾಡ್ತಿದ್ದಲ್ವಾ ಗುರುಗಳೇ? ಏನಂತ ಏನಂತ ಭಾಷಣ ಮಾಡ್ತಿದ್ದಿದ್ದು? ಸರ್ಕಾರ ಇದ್ರೆ ಮಾತ್ರ ನಾವು ಅಭಿವೃದ್ಧಿ ಮಾಡಕ್ ಸಾಧ್ಯ, ಸರ್ಕಾರ ಇಲ್ಲ ಅಂದ್ರೆ ನಮ್ಮ ಇವಾಗ ನಿಮ್ ಸರ್ಕಾರ ಬರ್ತದಾ ಕೇಂದ್ರದಲ್ಲಿ? ಏನಕ್ಕೆ ಬೇಕು ನಿಮ್ಗೆ ಎಂ ಪಿ ಕೊಟ್ಟು? ಸರ್ಕಾರ ಬರೋರು ಯಾರಾದ್ರೂ ಒಬ್ರು ಎಂ ಪಿ ಆದ್ರೆ ಮಾಡ್ತಾರೆ ಬಿಡು.
ಸರ್ಕಾರ ಬರೋರು ಯಾರಾದರೂ ಓಟ್ ಹಾಕಿದ್ರೆ ಮಾಡ್ತಾರೆ. ಹೇಳ್ತೀನಿ, ಇನ್ನೂ ಬಹಳಷ್ಟಿದೆ ವಿಚಾರ ಮುಗಿಸ್ತೀನಿ. ಹದಿನೇಳನೇ ತಾರೀಕು ನಮಗೆ ನಮ್ಮ ಕ್ಷೇತ್ರಕ್ಕೆ ನಮ್ಮ ಅಭ್ಯರ್ಥಿಗಳು ಬರ್ತಾ ಇದ್ದಾರೆ. ಅಭ್ಯರ್ಥಿಗಳ ಜೊತೆ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಬರ್ತಾ ಇದ್ದಾರೆ. ನಾನು ಅವರು ಪ್ರವಾಸ ಮಾಡ್ತಾ ಇದ್ದೀವಿ. ಮೊದಲಿಗೆ ಕುದೂರು ಶಿವಗಂಗೆ ಗಣಪತಿ ದೇವಸ್ಥಾನದಿಂದ ಪ್ರಾರಂಭ ಆಗಿದ್ದು, ಕುದೂರು ಮುಖಾಂತರ ಮತ್ತೆ ತಿಪ್ಸಂದ್ರ, ತಿಪ್ಸಂದ್ರದಿಂದ ಹೊಸಪಾಳ್ಯ, ಕಲ್ಯ, ಅಗಲಕೋಟೆ ಹ್ಯಾಂಡ್ ಪೋಸ್ಟು, ಹ್ಯಾಂಡ್ ಪೋಸ್ಟಿಂದ ಊಟಕ್ಕೆ ನಮ್ಮ.